ಏನು ಮಾಡ್ತಿದ್ದಾಳೆ ಅವಳು? ಇನ್ನೂ ರೂಮಿಂದ ಆಚೆ ಕಡ್ದಿಲ್ವಾ? ಅಯ್ಯೋ ಇಲ್ಲ ಕಣವ, ಅವಳಿಗೆ ಏನೋ ಬಂದ್ಬಿಟ್ಟದೆ ಬರಬಾರ್ದು. ನಮ್ಗೆ ಯಾಕೆ ಹಿಂಗೆ ಹೊಟ್ಟೆವ್ರು ಸರು? ಮನೆ ಸಸ್ಯದವಳು ಹೆಂಗಿರ್ಬೇಕು? ಇವತ್ತು ಲಕ್ಷ್ಮೀ ಪೂಜೆ, ಎಲ್ಲರ ಮನೇಲಿ ಹೆಂಗ್ ಮಾಡ್ತಿದಾರೋ. ಇವಳು ಅವಳೆ ದನಿ ನಂಗೆ ತಾರ್ಸ್ಕ ಗುಡ್ಸ್ಕೊಂಡು ನೀರು ಇಕ್ಕೊಂಡು ದೀಪ ಹಚ್ಚೋದ ಅನ್ನಂಗಿಲ್ಲ. ಗುಡ್ಕೊಂಡ್ ಗುಡ್ಕೊಂಡು ರೂಮೊಳಗೆ ಸೇರ್ಕತಾಳೆ. ಅದೇನು ಮಡ್ಗಿದಾಳ ಕಣೆ. ಅಯ್ಯೋ ಬಿಡತ್ತಾಗೆ, ನಾನೇ ಎಲ್ಲ ಮಾಡಿನ್ಕಂತೆ. ಮಾಡ್ತೀನಿ ತಡಿ ಈಗ ಅವಳಿಗೆ. ಏನು ಅನ್ಕೊಬಿಟ್ಟಿದ್ದಾಳ ಅವಳನ್ನ ಅವಳು? ಏ ಸುಮ್ಮನೆ ರವ, ಸುಮ್ಮನೆ ನಿಂಗೆ ಗೊತ್ತಾಯ್ಕಿಲ್ಲ. ಓ ಹಿಂಗೆ ಬಿಟ್ರೆ ಅಷ್ಟೇ ಅಪ್ಪ. ಆಮೇಲೆ ರಾಣಿ, ರಾಣಿ ಏನಾಯ್ತತೆ? ಯಾಕಂಗ್ ಕಿರ್ಚ್ಕೊತಾ ಇದ್ದೀರಾ? ನಿಮ್ಗೇನ್ ಮಾನ ಮರ್ಯಾದಿಲ್ವಾ? ಯಾಕೆ? ನಾನೇನ್ ಮಾಡ್ದೆ? ಏನ್ ಮಾಡ್ದೆ? ಏನಿವತ್ತು? ಏನಿವತ್ತು ಅಂದ್ರೆ ವರಲಕ್ಷ್ಮಿ ಪೂಜೆ. ಅದ್ಕೇನೀಗ? ಅದ್ಕೇನು ಎಲ್ರ ಮನೇಲಿ ಹೆಂಗ್ ಮಾಡ್ತಿದಾರು, ನೀನ್ ಇನ್ನೂ ಹಿಂಗ್ ನೀರಿಕಳೆ ನಿಂತಿದ್ಯಲ್ಲ, ಮಾನ ಮರ್ಯಾದೆ ಬೇಡವಾ ಮನ್ಸನ್ಗೆ? ಬಿಡ್ದಿನ ಬಿಡು, ಹಬ್ಬದ ದಿನ ನಾನು ನೀರಿಕೊಂಡು ದೀಪಾಸ್ ಬೇಡವಾ? ನೀನ್ ನಿಂತಿದ್ಯಲ್ಲ ಹಿಂಗೆ? ಬೆಣ್ಣು ಒಬ್ಳೆ ಎಲ್ಲಾನು ಮಾಡದೆ, ಗುಡ್ಸಿ ತಾರ್ಸಿ ಬೆಳಗ್ಗೆ ತೊಳ್ದಿ ಅಡ್ಗೆನೂ ಮಾಡಿದ್ಲು. ನೀನೇನ್ ಮಾಡ್ಕೊಟ್ಟಿದ್ದಿ? ಏನ್ ಅನ್ಕೊಬಿಟ್ಟಿದ್ದಿ ಅಂತ ನೀನು? ಅಯ್ಯೋ ಅದಕ್ಕೆ ಹೆಂಗ್ ಆಡ್ತಾ ಇದ್ದೀರಾ? ಲಕ್ಷ್ಮೀ ಪೂಜೆ ನೀವು ಮಾಡ್ತಿದ್ದೀರಲ್ಲ ಮಾಡಿ. ನಮ್ಮನೇಲಿ ನಾನೇನ್ ಮಾಡ್ತಿರ್ಲಿಲ್ಲ, ನಮ್ಮ ಮನೆ ಎಲ್ಲ ಮಾಡ್ಕೋತಿದ್ರು. ನಂಗೇನು ಮಾಡೋ ಅಭ್ಯಾಸ ಇಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ. ನಾಚ್ಕೈಕಿಲ್ಲ ತಿರ್ಗಂಗ್ ಮಾತಾಡಕ್ಕೆ. ಇದು ನಿಮ್ಮ ಅಪ್ಪನ ಮನೆ ಎಲ್ಲ ಗಂಡನ ಮನೆ. ನಿಮ್ಮ ಅವ್ವ ಬಂದಿದ್ಲಲ್ಲ, ಇದನ್ನ ಹೇಳ್ಕೊಟ್ಬಿಟ್ಟು ಹೋದ್ಲಾ, ಏನು ಮಾಡ್ಬೇಡ ಮಟ್ಬೇಡ ಅಂತ. ತಕೋ ಎಂತ ಹೆಂಗ್ಸ್ರು ನೀವು. ಅದಕ್ಕೆ ಯಾಕೆ ಹಿಂಗೆ ಆಡ್ತಿದ್ದೀರಾ? ನೀವು ಮಾಡಿದ್ದೀರಲ್ಲ ಬಿಡಿ, ನಾನು ಮಾಡಬೇಕು ಅಂತೇನು? ಎಲ್ಲ ನೀವೇ ಮಾಡಿದ್ದೀರಲ್ಲ. ಇಲ್ಲ ಕಾಯ್ಕ ಕೂತ್ಕೋತೀವಿ ನಿನ್ನ. ನಿಮ್ಮ ಮನೆ ಆಳ್ಗಳು ನೋಡು, ನಾವು ಎಲ್ಲನೂ ಮಾಡ್ಕೊಡ್ತೀವಿ ಮುಂದಕ್ಕೆ ನಿನಗೆ. ಎಷ್ಟ್ರ ಮಟ್ಟಿಗೆ ಮಾತಾಡಿಯೋ. ಅವ್ವ ಇಂಥ ಹೆಣ್ಣು ನಾನು ಎಲ್ಲೂ ನೋಡಿಲ್ಲ. ಎಲ್ಲಿ ಕಾಯ್ಕ ಕೂತಿದ್ದೆ ನಿಮ್ಮ ಮನೆಗೆ? ನೋಡಿ ಹೆಂಗ್ ನಿಂತಿದ್ಯ ಅಂತ. ಎಲ್ಲ ಹೆಣ್ಮಕ್ಳನ್ನ ನೋಡಿ ಕಲ್ತ್ಕೋ, ಎಷ್ಟು ಚೆನ್ನಾಗಿ ಮಾಡ್ಕೋತಿದವು ಅಂತ. ನೀನೇ ಸರಿಯಾ? ಎಲ್ಲರ ಮನೆ ಸೊಸೆಯರು ಹೆಂಗಿದ್ದರು ನಿನ್ನಂಗೆ ಆಡಾರ ಎಲ್ಲರೂ. ಎಲ್ರ ಬಗ್ಗೆ ನಂಗೆ ಹೇಳ್ಬೇಡಿ. ಇವಾಗ ಏನಾಯ್ತು? ಏನು ಪೂಜೆ ಮಾಡಿಲ್ಲ ಕೆಲಸ ಮಾಡಿಲ್ಲ ಅಂತನಾ? ಬಿಡಿ ಆಯ್ತು, ನಂಗದು ಮಾಡೋ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಮರ್ತೋಯ್ತು. ನೀವು ಮಾಡಿದ್ದೀರಲ್ಲ ಮತ್ತೆ ಇನ್ನೇನು? ಪೂಜೆ ಫಲ ನೀವೇ ಇಟ್ಕೊಳ್ಳಿ, ನನಗೇನು ಬೇಕಾಗಿಲ್ಲ. ತಿರ್ಗಾ ಹೆಂಗ್ ಮಾತಾಡ್ತಾಳೆ ನೋಡು, ಒಂಚೂರಾರು ಜ್ಞಾನ ಮನೆ ಇದ್ದದ, ತಗ್ಗಿ ಬಗ್ಗಿ ನಡ್ದಾಳೆ ಅವಳು. ಪಾಟಿ ಬಡ್ಕತೀನಿ ಡೈಲಿಯ, ಮಾಡ್ಕೋ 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 ಅಂತ. ನಾವೇ ಸಾಯ್ಬೇಕು ಇವಳಿಗೆ. ನಿನ್ ಮಕ್ ಬೆಂಕಿ ಹಾಕ. ಏನು ಹೆಣ್ಣು ಅಂತ ಐತಲ್ಲ ನಿಮ್ಮವ್ವ ನಿನ್ನ. ಇನ್ನು ಎಷ್ಟು ದಿನ ಬೇಕಕ್ಕ ಇವಳು ಕಲಿಯಕ್ಕೆ? ಮದ್ವೆಗೆ ಆರು ತಿಂಗಳಾಯ್ತು, ಒಂದು ಭಂಗ ಬರಕಿಲ್ಲ ನೆಟ್ಕೆ. ಎಷ್ಟು ಅಂತ ಹೇಳಿ ಸಾಯೋದು ನಾವೇ? ಒಂದ್ಸಲ ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕು ಮನ್ಸ. ಬರೀ ಮಾಡಿದ್ನೆ ಮಾಡ್ತಾಳೆ, ಹೆಂಗ್ ನಿಂತ್ಕೊ ಮಾತಾಡ್ತಾಳೆ ನೋಡು. ಮನೆ ಸೊಸೆ ಅಂತೆ ಸೊಸೆ ಅವಳು. ಒಳ್ಳೆ ಬುದ್ಧಿ ಕಲ್ತೀನಂತ. ನಿನ್ ದುಂಡಗ್ ಧೂಪ ಹಾಕ ಹೋಗು, ನೀನ್ ಯಾವ ಸೀಮೆ ಹೆಣ್ಣು ನೀನು. ಅತ್ತೆ ಏನ್ ಜಾಸ್ತಿ ಮಾತಾಡ್ತಿದ್ದೀರಾ? ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಾ. ಇಲ್ಲ ಬಿಟ್ಬಿಡ್ತಾರೆ ಬಸ್ಸು ನಂಗಿರವ ನೀನು ಇಷ್ಟ ಬಂದಂಗೆ ತಿರ್ಕೊಂಡು ಪರಿಕೊಂಡು ಅಂತ. ಮೂರ್ ಮೂರ್ ದಿನ ಮೂರ್ ಮೂರ್ ದಿನಕ್ಕೂ ಹೋಯ್ತಾಳೆ ಬ್ಯಾಗ್ನ ತಗೊಂಡೆ ತಗೊಂಡು. ಮನೇಲಿ ಭಂಗ ಮಾಡಕ್ಕಾಯ್ಕಿಲ್ಲ. ನಾನೆಲ್ಲಾರು ಹೋಗ್ತೀನಿ, ನನ್ನ ಇಷ್ಟ. ಅದೇ ಈಗ ತಿರ್ಕ ಮಾತಾಡಿದ್ರೆ ಏನು ಏನ್ ಮಾಡ್ಬಿಡ್ತೀರಾ? ನಾನು ಸುಮ್ಮನೆ ಇದ್ದೀನಿ ಅಂತನಾ? ಅಯ್ಯೋ ಸುಮ್ಮನಿರು ರಾಣಿ, ಏನ್ ಹಿಂಗ್ ಮಾತಾಡ್ತಿದ್ದಿ? ನನ್ಗೆ ಹೇಳ್ತೀರಲ್ಲ, ನಿಮ್ಮ ಅವ್ವಂಗೆ ಹೇಳಿ. ನಾನು ಅಷ್ಟೊತ್ತಿಂದ ಕೇಳಿಸ್ಕೊಂಡು ನಿಂತ್ಕೋತಿಲ್ವಾ? ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಎಷ್ಟು ಅಂತ ಕೇಳಿಸ್ಕೊತಾರೆ. ನಾನೇನು ಬಿಟ್ಟು ಬಿದ್ದಿದ್ದೇನಾ? ನೋಡ್ನಿ ನೋಡಿ ಹೆಂಗ್ ಮಾತಾಡ್ತಿದ್ದಾಳು ಅಂತ. ಸುಮಾರಾಗಿ ಅವಳೆಕಂತ ತಕೋ. ಏನು ಮಾತಾಡಂಗ್ ಮಾಡ್ತಾ ಇರೋದೇ ನೀವು. ಏನು ಪೂಜೆ ಗೀಜೆ ಮನೆ ಕೆಲಸ ಮಾಡಿಲ್ಲ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತೀರಾ? ಸುಮ್ಮನಿರ್ಲೇ ಆಯ್ತು. ನನ್ನನ್ನೇನು ಸುಮ್ಮನಿರ್ತೀರಾ? ಇವ್ರಿಗೆ ಹೇಳಿ. ಅವ್ರು ಮಾತಾಡ್ತಿರೋದು ಕಿವಿಗೆ ಬೀಳ್ತಿಲ್ವಾ ನಿಮ್ಗೆ? ಮಂತ್ ನೀನೇನು ಹಬ್ಬದ ದಿನ ಒಂದು ಭಂಗ ಮಾಡ್ದಂಗೆ ಹಿಂಗೆ ನೀರು ಕಳ್ದು ನಿಂತಿದ್ಯಲ್ಲ, ಬೈದೆ ಇನ್ನೇನು ಮಾಡೋರು? ಸರಿ ನೀನು ಹಿಂಗೆ ಆಡೋದು ನನ್ನ ಇಷ್ಟ, ನಾನು ಹೆಂಗಾದ್ರೂ ಇರ್ತೀನಿ. ನೀನು ಯಾರು ಕೇಳಕ್ ನನಗೆ? ನೀನು ಈ ಮನೆ ಮಗಳು, ನಿಂಗೆ ಎಷ್ಟು ಬೇಕೋ ಅಷ್ಟರಲ್ಲೇ ಇರು, ಅಂತಂಕ ಬರಬೇಡ.
ಏನೇ ಏನ್ ನನ್ನ ಮಗಳಿಗೇನು ಮಾತಾಡೋದು ನೀನು? ಜಾತ್ ಕೆಟ್ಟೋಳೆ, ಸರಿಯಾಗಿ ಬರ್ತದ ಬಾಯಿಗೆ ನನಗೆ. ನನ್ನ ಮಗಳಿಗೆ ಮಾತಾಡಕ್ಕೆ ಎಷ್ಟು ಧೈರ್ಯ ನಿನಗೆ? ನನ್ನ ಮಗಳು ನಿನ್ನಂಗಿದ್ದಾಳ, ಅವಳ ಕಾಲ್ದಸಿಲ್ ನುಗ್ಬೇಕು ಅವಳು ಇರಂಗೆ ನೀನು. ಅವಳನ್ನ ಯಾರು ಅಂತ ಕೇಳ್ತೀಯಲ್ಲ, ನೀನು ಯಾವಳು? ಕಡಿ ಮನೆಯಿಂದ ಆಚೆಗೆ. ನಿನ್ನಿಷ್ಟ ಬಂದಂಗೆ ಇರಕಲ್ಲ ಈ ಮನೆ ಇರೋದು. ನನ್ನ ಮನೆ ಇದು, ನಾನು ಕಲ್ಲು ಮಣ್ಣು ಒತ್ತಿ ಕಟ್ಟಿರೋ ಮನೆ ಇದು. ಎಷ್ಟು ಕಷ್ಟಪಟ್ಟು ಕಟ್ಟಿನಂತ ನನಗೆ ಗೊತ್ತು. ಅಂತದ್ರಲ್ಲಿ ನನ್ನ ಮನೇಲಿ ನನ್ನ ವಿರೋಧವಾಗಿ ನಿನ್ಗೆ ಇಷ್ಟ ಬಂದಂಗೆ ಇರ್ಬೋದು ಅನ್ಕೊಬಿಟ್ಟಿದ್ಯಾ? ಅದು ನನ್ನ ಮಗಳಿಗೆ ಮಾತಾಡೋಷ್ಟು ಧೈರ್ಯ ನಿನಗೆ. ನೀನು ಯಾವಳು, ನೀನು ಯಾರು ಅಂತ ಕೇಳಕ್ಕೆ ನನ್ನ ಮಗಳಿಗೆ? ಕಡಿ ಮನೇನ ಮೊದಲು. ಏನೇ ಅಂದ್ರೂ ಸುಮ್ಮನೆ ಆಯ್ತಾರೆ ಅಂತವ. ನನ್ನ ಮಗಳು ಗಂಟೆ ಇಟ್ಟಿಸ್ ನೋಡ್ತಿದ್ದಿ? ನನ್ನ ಮನೆ ನನ್ನ ಮಗಳಿಗೆ ಎಷ್ಟು ದಿನ ಇರ್ತಾಳೆ, ಹೆಂಗಾರು ಇರ್ತಾಳೆ. ನೀನ್ ನಾವ್ ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರು, ಇಲ್ಲ ಕಡದ್ ನಡಿ. ನಿನ್ನ ಇಷ್ಟ ಬಂದಂಗೆ ಬುಡಕಾಯ್ಕಿಲ್ಲ ಇಲ್ಲಿ. ನಿಮ್ಮ ಮನೆ ಹಾಳು ಅನ್ಕೊಬಿಟ್ಟಿದ್ಯಾ? ನಿನ್ ಸೇವೆ ಮಾಡ್ಕೊಂಡು ನಿನ್ ಜೀತ ಮಾಡ್ಕೊಂಡು ನೀನ್ ಹೇಳ್ದಂಗೆ ಕೇಳ್ಕೊಂಡಂಗಿರಕ್ಕೆ ಬಂದ್ಬಿಡು. ಮನೆನ ಬಿಟ್ಟು ಹೋಯ್ತೀನಿ, ಇದ್ಕೊಳ್ಳುವಂತ ಇಷ್ಟ ಬಂದಂಗೆ. ಓಹೋ, ಎಷ್ಟು ಮಟ್ಟಿಗೆ ಹೇಳಲ್ಲ, ನನ್ನ ಮಗಳಿಗೆ ಹೇಳ್ತಾಳೆ. ನನ್ನ ಮಗಳಿಗೆ ಅವಳ ಕಾಲು ಸಮ ಇಲ್ಲ ನೀನು, ಅವಳಿಗೆನ್ನೇ ಮಾತಾಡೋದು ನೀನು? ಕಡಿ ಮೊದಲು ಮನೆಯಿಂದ ಆಚೆಗೆ. ಏನು ನಾನೇ ಹೋಗ್ಲಿ, ನಾನು ಯಾಕೆ ಹೋಗ್ಲಿ ಅಂತ? ನಿಮ್ಮ ಮನೆನೇ ಆಗಿರ್ಬೋದು, ಇಲ್ಲಿ ನಾನು ಸೊಸೆಯಾಗಿ ಬಂದಿದ್ದೀನಿ. ಸುಮ್ಮನೆ ಹೋಗು ಅಂತ ಹೇಳಕ್ ನಿಮ್ಗೆ ಯಾವ ರೈಟ್ಸು ಇಲ್ಲ. ಮಗನ ಮದುವೆ ಆಗಿದ್ದೀನಿ, ನಾನೇ ಹೋಗ್ಲಿ, ನಾನೆಲ್ಲಿಗೆ ಹೋಗ್ಲಿ? ನಾನೆಲ್ಲಿಗೆ ಹೋಗಲ್ಲ. ನಿಮ್ಗೆ ಎಷ್ಟು ಅಧಿಕಾರ ಆಯ್ತೋ ನನಗೂ ಅಷ್ಟೇ ಅಧಿಕಾರ ಅದೇ. ಓಹೋ, ಬಾರಿ ನ್ಯಾಯವಾಗಿ ಮದುವೆ ಮಾಡ್ಕೊ ಬಂದಳಲ್ಲ, ನಾಲ್ಕು ಜನಕ್ಕೆ ಸೇರಿಸಿ ನಿನ್ ತರಕ್ ಬಂದಿದ್ದ ನಾನು. ಅಧಿಕಾರ ಇಲ್ಲ ಅಂತ ಕೇಳಕ್ಕೆ ಕಿತ್ತೋದವಳೆ. ಏನು ಊರ್ ಜನ ಸೇರಿಸಿ ಮದುವೆ ಮಾಡ್ಕೊ ಬಂದೀನಿ ಅನ್ನಂಗಾಡ್ತಾಳೆ. ಗಂಟು ಮುಟ್ಟೆ ಕಟ್ಕೊಂಡು ಓಡ್ ಬಂದಿದ್ದಿ, ನೀನೇನ್ ಮಾತಾಡೋದು? ಅತ್ತೆ ಏನತ್ತೆ ಹೆಂಗ್ ಮಾತಾಡ್ತಿದ್ದಿ ನೋಡು, ಮಾನ ಮರ್ಯಾದಿದ್ದ ನಿನ್ಗೆ. ನಾನು ಇವತ್ತು ಸರಿ ಐತಾಳೆ ನಾಳೆಗೆ ಸರಿ ಐತಾಳೆ ಅಂತ ಸುಮ್ಮನಾದ್ರೆ ದಿನೇ ದಿನ ಹೆಚ್ಚು ಮಾಡ್ತಾ ಇದೆಯಾ ಹೊರತು ಕಮ್ಮಿ ಮಾಡ್ತಾ ಇಲ್ಲ. ಏನ್ ಕೊಬ್ಬು ನಿಂದು? ಏನ್ ಮಾಡಕ್ಕೆ ಕೊಬ್ಬು ಅಂತ? ಏನ್ ಕೋಟಿಗೆ ಬಾಳ್ ಹಂಗಾಡ್ತಾಳೆ, ಕೋಟಿ ಕುಳೆವಳು ಹಂಗಾಡ್ತಾಳೆ. ಸುಮ್ಮನೆ ಹೋಗಿ, ನಾನು ಬೈಯಂಗ್ ಮಾಡ್ಬೇಡಿ. ಏನೇ ಏನ್ ಬೋದಿ ಬೈ ನೋಡದ? ಓ ಸುಮ್ಮನಿರತ್ತಾಗೆ, ಏನ್ ಹಬ್ಬದ ದಿನ ನಿಂಗೆ ಜಗಳಾಡ್ತಾ ಇದ್ದೀರಿ ನೋಡ್ನೆ ಮತ್ತೆ ಹೆಂಗ್ ಬೊಗಳ್ತದಳು ಅಂತ ಕತ್ತೆ ಮುಂಡೆ. ಅತ್ತೆ ಸರಿಯಾಗಿ ಮಾತಾಡಕ್ ಕಲ್ತ್ಕೊಳ್ಳಿ. ಹಿಂಗೆಲ್ಲ ಬೈದ್ರೆ ನಾನು ಸುಮ್ಮನೆ ಇರಲ್ಲ. ನೀವು ಬೈದಂಗೆಲ್ಲ ಬೈಸ್ಕೊಳಕ್ ನನಗೇನು ಕರ್ಮ? ಬೈಸ್ಕೋಬೇಕು ಕಣ್ಣೆ, ಬೈಸ್ಕೋಬೇಕು. ನನ್ನ ಮನೇಲಿದ್ದಿ ನೀನು, ನಾನು ನಿನ್ನ ಅತ್ತೆ. ನನ್ನ ಮನೇಲಿ ಇದ್ಕೊಂಡು ನನ್ನ ಮನೇಲಿ ಅನ್ನ ತಿನ್ಕೊಂಡು ನನಗೆ ಜೋರ್ ಮಾಡಿಯಾ, ನನಗೆ ಬೋದಿಯಾ? ಬರ್ಲಿ ನನ್ನ ಮಗ, ಅಲ್ಲಿ ಓಪರ್ ನನ್ನ ಮಗ. ಜಗತ್ತಲ್ಲಿ ಇನ್ನು ಎಲ್ಲೂ ಹೆಣ್ ಸಿಕ್ಕಿಲ್ಲ ಅವನಿಗೆ. ಈ ರಂಬೆ ಕರ್ಕ ಬಂದಾನೆ ರಂಬೆಯ. ಬರ್ಲಿ ಇವತ್ತು ನಿನ್ ಜೊತೆ ಅವನು ಒದ್ದೋಡಿಸ್ತೀನಿ. ಚೆನ್ನಾಗಿರ್ಲಿ ಚೆನ್ನಾಗಿ ಬಳ್ಳಿ ಅಂತ ಸಂಘದಲ್ಲಿ ದುಡ್ಡು ಎತ್ಕೊಟ್ಟೆ, ಏನಾರು ಮಾಡ್ಕೊಂಡು ಜೀವನ ಮಾಡ್ಕೊಳ್ಳಿ ಅಂತ. ಕೊಬ್ಬು ನೋಡಿ ಉಳ್ದು ಕೊಬ್ಬ, ನಿನ್ನೆ ಎತ್ತಿಗೆ ಬೆಂಕಿ ಹಾಕ. ಏನು ಏನಂತ ನಿಂದು ಮನ್ಬಿಟ್ಟು ಆಚೆ ಕಡಿ. ನಾನೇ ಹೋಗ್ಲಿ, ಸುಮ್ಮನೆ ಇಲ್ಲ ನಾನು. ನಿನ್ನ ಮಗನ ಜೊತೆ ರಿಜಿಸ್ಟರ್ ಆಫೀಸಲ್ಲೂ ಮದುವೆ ಆಗಿದ್ದೀನಿ. ಓಹೋ, ಏನು ಎದುರಿಸ್ತಾ ಇದ್ದೀರಾ ನನ್ನ? ನಾನು ಈ ಮನೇಲೇ ಇರ್ತೀನಿ. ನೀವು ಹೋಗು ಅಂದ ತಕ್ಷಣ ನಾನೇ ಹೋಗ್ಲಿ, ನಾನು ಇಲ್ಲೇ ಇರ್ತೀನಿ, ನನ್ನ ಇಷ್ಟ ಬಂದಂಗೆ ಇರ್ತೀನಿ. ಯಾರ ಮಾತನ್ನು ಕೇಳಲ್ಲ ನಾನು. ನೀವು ಮನೆ ಬಿಟ್ಟು ಹೋಗು ಅಂದ್ರೆ ಹೋಗ್ಬಿಡ್ಬೇಕಾ? ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ, ನನ್ನ ಇಷ್ಟ ಬಂದಂಗೆ ಇರ್ತೀನಿ. ಏನು ಮಾಡ್ಕೋತೀರಾ ಮಾಡ್ಕೊಳ್ಳಿ. ಓಹೋ ಹೋ, ಸಬಾಸ್. ಮದ್ವೆ ಆಗಿ ಬಂದ ತಕ್ಷಣ ನನ್ನ ಜೊತೆ ಬಟ್ಟೆ ಇರ್ಲಿಲ್ಲ, ಬಡ್ಡಿ ಸಾಲ ಮಾಡ್ತಾನ್ ಕೊಟ್ಟೆ ಇವಳಿ ಕಣ್ಣಲ್ಲಿ ಅಂತ. ಅದಕ್ಕಿದೆ ಬಹುಮಾನ ಕಣವ ಇದೆಯಾ? ಆ ದುಡ್ಡು ಸಾಲ ಇನ್ನೂ ತೀರ್ಸಕ್ಕಾಗಿಲ್ಲ. ಇವಳ ಅವತಾರ ನೋಡು ಅವತಾರವ. ನೀಯತಿಲ್ ನಾಯಿಗಳ ನಾಯಿಗಿ ಅಂದ್ರೆ ಸುಮ್ಮನೆ ಇರಲ್ಲ. ಏನು ಏನ್ ಮಾಡ್ತೀರಾ? ಅವ್ವ ಸಾಕು ನಿನ್ ಸವಾಸ, ಇಷ್ಟು ಮಿತಿ ಮೀರ್ಬಿಟ್ಟಿದೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಏನ್ ಮಾಡೋದವ, ಏನ್ ಮಾಡೋದು? ಅಲ್ಲಿ ಓಪ ನನ್ನ ಮಗ ನಿನ್ ಕಟ್ಕೊಂಡಿದ್ ತಪ್ಪಿಗೆ, ಆ ನನ್ನ ಮಗನ ಎತ್ತಿದ ತಪ್ಪಿಗೆ. ಇರು, ಇಲ್ಲೇ ಇರು, ಇವತ್ತೇ ಕೊನೆ. ಇನ್ಯಾವತ್ತೂ ನಾನು ನಿನ್ ಮಾತಾಡ್ಸಕ್ಕಿಲ್ಲ. ನೀನ್ ಇಷ್ಟಕ್ಕೆ ಬಂದ್ಮೇಲೆ ನನಗೆ ಬಾಯ್ಗೆ ಬಂದಂಗೆ ಮಾತಾಡಿದ್ಮೇಲೆ ನೀನ್ ಮಾಡೋ ಕೆಲ್ಸಕ್ಕೆ ಅತ್ತೆ ಆದಳು ಮಾತು ಬೋದ್ರು ಬೈಸ್ಕ ಇರ್ಬೇಕು. ನೀನು ನನ್ನ ಸಾಮಾನ್ಯ ಜಗಳಕ್ಕೆ ಬಂದೀಯ. ಇವತ್ತೇ ಕೊನೆ. ನಾನು ಸಾಯ ಗಂಟ ನಿನ್ ಜೊತೆ ಮಾತಾಡಕ್ಕಿಲ್ಲ. ನನ್ನ ಮನೇಲಿ ಯಾರೋ ಅವರೇ ಅಂದ್ಬಿಟ್ಟು ಅನ್ನ ಬೇಸ್ ಮಡಗ್ತೀನಿ. ತಿಂದ್ರೆ ತಿನ್ಬೋದು, ತಿಂದವ್ರು ಇರ್ಬೋದು. ಇನ್ಯಾವತ್ತೂ ನಿನ್ ಜೊತೆ ಮಾತಾಡಕ್ಕಿಲ್ಲ. ಥೂ.
ಹೋಗಿ ಹೋಗಿ, ನಿಮ್ಮ ಜೊತೆ ಮಾತಾಡಿ ನನಗೇನಾಗಬೇಕು? ಇವ್ರ ಕೈಲಿ ಬೈಸ್ಕೊಂಡು ಆಡ್ಸ್ಕೊಂಡಿದ್ರೆ ಸರಿ, ಇವ್ರಿಗೆ ಮಾತಾಡಿದ್ರೆ ತಪ್ಪು. ಇವ್ರ ನನ್ನ ಜೊತೆ ಮಾತಾಡ್ಲಿಲ್ಲ ಅಂದರೆ ಏನು ಪ್ರಪಂಚ ಮುಳುಗೋಯ್ತದ? ಇಲ್ಲ ಬೆಳಕಾಗಲ್ವೋ? ಎಲ್ಲ ನಡೆದೇ ನಡೆಯುತ್ತೆ. ಇನ್ನೂ ಒಳ್ಳೇದಾಯ್ತು ಮಾತಾಡ್ತಾ ಇರೋದು. ಅದು ಮಾಡು ಇದು ಮಾಡು ಅನ್ನೋದೇ ತಪ್ಪು. ನನ್ನ ಇಷ್ಟ ಬಂದಂಗೆ ಆರಾಮಾಗಿರ್ಬೋದು. ಇದನ್ನಾದ್ರೂ ಒಳ್ಳೆ ಕೆಲಸ ಮಾಡಿದ್ರಲ್ಲ, ಮಾತಾಡ್ದೆ ಹಂಗೆ ಇರಿ, ನನಗಿನ್ನೂ ಒಳ್ಳೇದು. ಏನು ಇವ್ರ ಮನೆ ಅಂತೆ, ಕಿತ್ತೋದ್ ಮನೆ, ಏನು ಸೀಮ್ಗಿಲ್ದಿರೋ ಮನೆ. ನೀವು ಮಾತಾಡೋದು ಬೇಡ, ಕತೆ ಆಡೋದು ಬೇಡ. ಇನ್ನೊಂದು ಸ್ವಲ್ಪ ದಿನ ನನಗೆ ನನಗೆ ಆರು ಲಕ್ಷ ಬರುತ್ತೆ. ಅವಾಗ ನೀವೇ ನೀವೇ ನನ್ನ ಕಾಲ ಹತ್ರ ಬರ್ತೀರಾ. ನೀವಾಗ ನೀವೇ ನನ್ನ ಮಾತಾಡಿಸ್ಬೇಕು, ಹಂಗೆ ಮಾಡ್ತೀನಿ. ಒಂದು ರೂಪಾಯಿ ದುಡ್ಡಿಲ್ಲ ಅಂತ ಹಂಗೆ ಆಡ್ತಿದ್ದೀರಾ. ಕೋಟಿ ಕೋಟಿ ದುಡ್ಡು ಮಾಡ್ತೀನಿ. ಅವಾಗ ಎಲ್ಲರೂ ನನ್ನ ಕಾಲಡಿಲಿ ಬಿದ್ದಿರಬೇಕು, ನೀನು, ನಿನ್ನ ಮಗ, ನಿನ್ನ ಮಗಳೆಲ್ಲವ. ಅದಕ್ಕೆ ಇಷ್ಟು ದಿನ ಏನು ಗತಿ ಇಲ್ಲ, ಈ ಮನೆ ಬಿಟ್ಟು ಹೋಗ್ಬೇಕಲ್ಲಪ್ಪ ಅಂತ ಬಾಯಿ ಮುಚ್ಕೊಂಡಿದ್ದೆ ನೀವೇನೇ ಅಂದ್ರುವೆ. ಇವತ್ತು ನಾನು ವಾಪಸ್ ಮಾತಾಡಿದ್ದು ನನ್ನ ಟೈಮ್ ಶುರುವಾಗಿದೆ. ನಿಮ್ಮನ್ನು ಕಟ್ಕೊಂಡು ನನಗೇನು, ನನ್ನ ಲೈಫ್ ನಾನು ನೋಡ್ಕೋತೀನಿ. ಅದಕ್ಕೋಸ್ಕರ ನಿಮಗೆ ತಿರುಗಿ ಮಾತಾಡಿದ್ದು. ಏನು ನೀವಿಲ್ಲ ಅಂದ್ರೆ ಹೊಸ್ಕೊಂಡಿರ್ತೀನ. ಒಳ್ಳೆ ಮನೆ ತಗೊಂಡು ಆರಾಮಾಗಿ ನಿಮ್ಮನ್ನೇ ಕೆಲಸಕ್ಕೆ ಇಟ್ಕೋತೀನಿ. ನೀವೇ ನನ್ನ ಸೇವೆ ಮಾಡ್ಕೊಂಡಿರ್ಬೇಕು ಅಂತ ಟೈಮ್ ಹತ್ರ ಬಂದಿದೆ ನನಗೆ. ಅದಕ್ಕೆ ಇವತ್ತಿಷ್ಟೆಲ್ಲ ತಿರುಗಿ ಮಾತಾಡಿದ್ದು. ಏನು ಬೇಕೋ ಅದು ಮಾಡ್ಕೊಳ್ಳಿ. ಆ ನಿಮ್ಮ ಮಗನೂ ಅಷ್ಟೇ, ಸರಿಯಾಗಿದ್ರೆ ನನ್ನ ಜೊತೆ ಇರ್ಬೋದು. ಇಲ್ಲ ಅವ್ನ ಸಹಾಯನೂ ಬೇಡ, ಅವನಂಗೂ ಬೇಡ, ನಿಮ್ಮಂಗೂ ಬೇಡ. ನಾನೇ ಸ್ವತಂತ್ರವಾಗಿ ರಾಣಿ ಥರ ಬದುಕ್ತೀನಿ. ನೀವು ಮಾತಾಡದೇ ಇದ್ರೆ ನನಗೇನು, ಅವನು ಬೇಕಾದರೆ ಬರ್ಬೋದು, ಇಲ್ಲದಾದ್ರೆ ಇರ್ಬೋದು ಅಷ್ಟೇ. ಏನು ಮಾತಾಡಲ್ಲಂತೆ ಸಾಯ ಗಂಟ. ಇರಲಿ ಬಿಡಿ, ಒಳ್ಳೇದೇ ಆಯಿತು. ನಿಮಗೆ ಲಾಸು, ನನಗಲ್ಲ. ಇಷ್ಟು ವರ್ಷದಿಂದ ಕೂಲಿ ಮಾಡ್ಕೊ ಬಿದ್ದಿದ್ದೀರಾ, ನಾನು ಒಂದೇ ಸಲ ಕೋಟ್ಯಾಧೀಶ್ವರಿ ಆಗ್ತೀನಿ. ಅವಾಗ ನೀವಾಗ ನೀವೇ ಮುದ್ರಕೊಂಬತ್ತೀರ, ನೋಡ್ತಾ ಇರಿ. ಏನು ಬರೀ ಅದು ಮಾಡಿಲ್ಲ ಇದು ಮಾಡಿಲ್ಲ, ಬರೀ ಜಗಳ ತೆಗಿದೆ, ಕೆಲಸ ಮಾಡಿಲ್ವಂತೆ, ಪೂಜೆ ಮಾಡಿಲ್ವಂತೆ. ಇದೊಂದು ದೊಡ್ಡ ಮ್ಯಾಟ್ರ್ ಆಗೋಯ್ತು ಇವ್ರಿಗೆ. ಅದಕ್ಕೆಲ್ಲ ಜಗಳ ಮಾಡ್ತಾ ನಿಂತ್ಕೋತಾರೆ. ನಮ್ಮ ಮನೇಲಿ ನಾನು ಮಾಡಿಲ್ಲ, ನಂಗೆ ಅಭ್ಯಾಸ ಇಲ್ಲ, ಅದು ನೆನಪು ಆಗಲಿಲ್ಲಪ್ಪ. ಇವೆಲ್ಲ ಮಾಡ್ಬೇಕಂತ ಅದಕ್ಕೆ ನನ್ನ ತಪ್ಪ? ಇವರಿಬ್ರು ಇದಾರಲ್ಲ ಮಾಡಕ್ಕೆ, ನನಗೆ ಕೇಳಬೇಕು. ಹ್ಞೂ ನೋಡಿ, ನಮ್ಮ ಅತ್ತೆ ಜಗಳ ಆಡ್ಕೊಂಡು ನನ್ನ ಜೊತೆ ಮಾತಾಡಲ್ಲ, ಇನ್ನು ಯಾವತ್ತೂ ಸಾಯೋವರೆಗೂ ಮಾತಾಡಲ್ಲ ಅನ್ಕೋಗಿದ್ದಾರೆ. ಇರ್ಲಿ ಬಿಡಿ, ನನಗೆ ಒಳ್ಳೇದವ್ರು ಮಾತಾಡಿಲ್ಲ ಅಂದ್ರೆ ನನಗೆ ದುಡ್ಡು ಬರುತ್ತಲ್ಲ ಇವಾಗ, ಅವರ ಅವಶ್ಯಕತೆ ನನಗೇನು. ಅದಕ್ಕೆ ತಿರುಗಿ ಮಾತಾಡಿದ್ದೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.